ವತಿಯಿಂದ ಆಹ್ವಾನ ನೀಡಿ ನೀಡಿದ್ದಕ್ಕೆ ಅದಕ್ಕೆ ಗೌರವ ಕೊಟ್ಟು ಒಪ್ಪಿ ಇವತ್ತು ನಮ್ಮ ಜೊತೆಗೆ ಇದ್ದು ಒಂದಷ್ಟು ಹಾಡು ಹಾಡಿ ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ರಂಜಿಸಿದ್ದಾರೆ. H R K Prasad sir ಅವ್ರಿಗೆ ಗೌರವ ಸಲ್ಲಿಸೋದು ಅನುಮ್ಯೂಸಿಕ್ ಅಕಾಡೆಮಿಯ ಕರ್ತವ್ಯ ಆಗಿರುತ್ತದೆ.
ಜೋರಾ ಚಪ್ಪಾಳೆ ಬರ್ಲಿ.
ಮೇಡಮ್, ಹಾಗೇನೆ ಹಾಗೆ ಶೈಲಜಾ ಮೇಡಮ್ ಅವರು ಅಷ್ಟೇ ಗೌರವದಿಂದ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ನಮ್ಮ ಅನುಮ್ಯೂಸಿಕ್ ವತಿಯಿಂದ ಗೌರವ ಸಲ್ಲಿಸೋದು ನಮ್ಮ ಕರ್ತವ್ಯ ಆಗಿರುತ್ತದೆ. ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಬರಲಿ ನಮ್ಮ ಹೆಮ್ಮೆಯ ನಾಡಿನ ಗಾಯಕರು. ಈಗ ನಮ್ಮ ವೈಷ್ಣವಿ ಮತ್ತು ಆನಂದ್ರವರು ಮಾಗಿಯ ಚಳಿ ಕರ್ಕೊಂಡು ಹೋಗ್ಬೇಕು. ಹೊರಗಡೆ ಚಳಿ ಇದೆ, ಇವ್ರು ಇನ್ಯಾವ ರೀತಿ ಚಳಿ ತೋರಿಸ್ತಾರೆ ನೋಡೋಣ. Thank you, thank you. ತುಂಬ ತುಂಬ ಧನ್ಯವಾದಗಳು ಮೇಡಮ್. ಧನ್ಯವಾದಗಳು ಸರ್, ಪ್ರಸಾದ್ ಸರ್. ಬನ್ನಿ ಆನಂದ್, ಸ್ವಲ್ಪ ಚೇರ್ಗಳನ್ನ ತೆರವು ಮಾಡ್ಕೊಳ್ಬೇಕು ದಯಮಾಡಿ. ಆನಂದ್ ಅವ್ರು ಬಂದ್ರೆ ಎಲ್ಲ ತಳಮಳ. ಒಂದ್ಸಲಿ ಜೋರಾಗಿ ಚಪ್ಪಾಳೆ ತಟ್ಟಿ ಸರ್ ಹೋಗ್ಲಿ.
ಇಲ್ಲ, ಮ್ಯಾಲಿನ ಮುಟ್ಬೇಡಿ, ಬಂದ್ಬಿಡುತ್ತೆ ಮ್ಯಾಲಿಂದ.
ಟೈಟ್ ಮಾಡಬೇಕು. ಸ್ಟ್ಯಾಂಡ್ ಏನು ಬೇಡ. ನಾಯಕ್ ರವಿ, ಸ್ಟ್ಯಾಂಡ್ ಈ ಕಡೆ ಇಟ್ಬಿಡಿ. ಸ್ಟ್ಯಾಂಡ್ ಬೇಡ ಅವ್ರಿಗೆ.
ಅಲ್ಲ, ನೀವು ಮ್ಯೂಸಿಕ್ ಸ್ಲೋ ಆದ್ರೆ ಏನು ಮಾಡ್ತೀರಾ?
ಅಲ್ಲ, ಸ್ಟ್ಯಾಂಡ್ ಆ ಕಡೆ, ಸ್ಟ್ಯಾಂಡ್ ಈ ಕಡೆ ಇಟ್ಬಿಡಿ.
ಸ್ಲೋ ಆದರೆ ಅಲ್ಲ ಸರ್, ನೀವು ಸ್ಲೋ ಆದರೆ ಏನು ಮಾಡ್ತೀರಾ?
ಹಾಂ,
ಸ್ಲೋ ಆದರೆ ಹಂಗೆ ಕಂಟಿನ್ಯೂ ಮಾಡ್ಬೋದಲ್ಲ ಹಾಡು. ಅದಕ್ಕೆ ಸ್ಲೋ ಆದರೆ ಹಾಡು ಹಂಗೆ ಕಂಟಿನ್ಯೂ ಮಾಡ್ಬೋದು.
ನಾ ಹೇಳಿದ ಸ್ಟ್ಯಾಂಡ್ ತೆಗೀರಿ.